ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಶನಿವಾರ ಅದ, ಮತ್ತು ನಮ್ಮ ಕಡೆ ಅಂತೂ ಥಂಡಿನೇ ಥಂಡಿ ನೋಡ್ರಿ. ನಿಮ್ಮ ಕಡೆ ಹೆಂಗದ ಥಂಡಿ? ಹೆಚ್ಚದನೋ ಏನು ಅಷ್ಟಕ್ಕಷ್ಟ ಅದನೋ? ಥಂಡಿ ಇದ್ರೆ ಓಕೆ ರೀ. ಈಗ ಏನಾಗ್ಯದ, ಅದ್ರೊಳಗೆ ಸೈಕ್ಲೋನ್ ರೀ, ಅದರಿಂದ ಕೆಮ್ಮು ನೆಗಡಿ ಎಲ್ರಿಗೂ ಸ್ಟಾರ್ಟ್ ಆಗ್ಯದ. ನಾವು ಇಷ್ಟು ಹೆಲ್ತ್ ಕೇರ್ ಮಾಡ್ತೀವಿ ಅಂದರೂ ಈ ಪರಿ ಅದ. ಆದರೆ ಟ್ಯಾಬ್ಲೆಟ್ಸ್ ಅಂತೂ ತೊಗೊಳಂಗಿಲ್ಲ, ಮನೆ ಮದ್ದೇ ಮಾಡ್ತೀನಿ, ನಿಮಗೆಲ್ಲ ಗುರ್ತೇ ಅದ. ಹೀಗಾಗಿ ನಮ್ಗೆ ಏನಾಗ್ಬಿಡ್ತದ, ಯಾವುದೇ ನೆಗಡಿ ಬರಲಿ ಕೆಮ್ಮು ಬರಲಿ ಸ್ವಲ್ಪ ಲೇಟ್ ರೀ ಹೋಗೋದು. ಈಗ ನೋಡಿದ್ರಿಲ್ಲ, ವಾಯ್ಸು ನಡುವ ಇದು ಆಗಿತ್ತು ನಂದು. ಅದು ಕರೆಕ್ಟ್ ಆಗಬೇಕು ಅಂತಂದ್ರೆ 1 ಮಂತ್ವರೆಗೂ ಆಯಿತು. ಅದು ಹೋಗ್ಯದ, ಕರೆಕ್ಟ್ ಆಗ್ಯದ ಅಂತ ಅನ್ನೋದಕ್ಕೆ ಮತ್ತೆ ನೆಗಡಿ ಬಂತ್ರಿ. ಹಾಗಾಗಿ ಮತ್ತೆ ಇದು ಹೋಗ್ಬೇಕಂದ್ರೆ ಒಂದು 15 ಡೇಸ ಇರ್ಬೋದು. ಇವತ್ತಿಂದು ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ, ಅದರೊಳಗೂ ಸ್ವಲ್ಪ ಕಲರ್ ಫಿಲಪ್ ಮಾಡಿದ್ವಿ ಅಂದ್ರಂತೂ ಇನ್ನೂ ಚಂದ ಅನ್ನಿಸ್ತದ. ಒಂದು ಎರಡೇ ಎರಡು ಕಲರು, ದಿನಾಲು ಒಂದು ಎರಡು ಕಲರ್ ಹಾಕಿದ್ರೆ ಎಷ್ಟು ಚಂದ ಅನ್ನಿಸ್ತದ. ಖರೆ ಅಂದ್ರೆ ಯಾವುದೇ ರಂಗೋಲಿ ಸಣ್ಣದು ಹಾಕಲಿ ದೊಡ್ಡದು ಹಾಕಲ್ರಿ, ನಾವು ಕಲರ್ ಹಾಕಬೇಕಂತೆ ಅದ ರೀ. ಅದು ಆದ್ರೆ ಪಾಸಿಬಲ್ ಆದ್ರೆ ಹಾಕ್ರೆ, ಕಂಪಲ್ಸರಿ ಅಂತ ಯಾವುದೂ ಇರಂಗಿಲ್ಲ. ಯಾವುದೇ ಕೆಲಸ ನಾವು ಮಾಡಿದ್ರೆ ನಮ್ಮ ಮನಸ್ಸಿಚ್ಛೆ ಅಂತ ಇರಬೇಕು ಒಂದು. ಎರಡನೇದ್ದು ನಮಗೆ ಖುಷಿ ಕೊಡೋ ಹಂಗಿರಬೇಕು, ಇನ್ನೊಬ್ಬರ ಸಲುವಾಗಿ ನಮ್ಮ ಕೆಲಸ ಆಗಿರಬಾರ್ದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಈಗ ಟೈಮ್ ಎಷ್ಟಾಗ್ಯದಂತೀರೇನ್ರಿ? ಈಗ ನೋಡ್ರಿ, 5 ಗಂಟೆಗೆ ಒಂದು 10 ನಿಮಿಷ ಕಡಿಮೆ ಅದ. ಇನ್ನೂ ಸ್ನಾನ ಆಗಿಲ್ಲ ನಂದು. ನಿನ್ನೆ ಇದೇ ಪ್ರಶ್ನೆನೇ ಇತ್ತು, ಒಂದು 2-3 ಪ್ರಶ್ನೆಗಳು, ನೀವು ದಿನನಿತ್ಯ ಸ್ನಾನ ಮಾಡಿನೇ ರಂಗೋಲಿ ಹಾಕೋದೋ ಏನು ಅಂತ. ಹಾಗೇನಿಲ್ರಿ, ಸ್ವಲ್ಪ ಹೊರಗಿಂದೆಲ್ಲ ಕೆಲಸ ಲಘು ಆಯಿತು ಅಂತಂದ್ರೆ ರಂಗೋಲಿ ಹಾಕಿನೇ ಸ್ನಾನ ಮಾಡಿರ್ತೀನಿ. ಮತ್ತು ಒಂದೊಂದು ಸರಿ ಏನಾಗಿರ್ತದೆ, ಎರಡು ಸೀರೆಗಳನ್ನು ಹಾಕ್ಕೊಂಡಿದ್ದೆ ಅಂತಂದ್ರೆ ಮಡಿಲೇ ಸ್ನಾನ ಮಾಡಿ ರಂಗೋಲಿ ಹಾಕಿ ಬಂದು ಎಲ್ಲ ರೆಡಿ ಇಟ್ಕೊಂಡು ಮತ್ತೆ ಸೀರೆ ಚೇಂಜ್ ಮಾಡಿ ಒಗೆದ ವಸ್ತ್ರ ಹಾಕ್ಕೊಂಡು ಹಿಂಗಾಗಿರ್ತದೆ. ಇಲ್ಲಪ್ಪ ಅಂದ್ರೆ ಒಂದೊಂದು ಸರಿ ಇದು ಹೊರಗಿಂದು ಎಲ್ಲ ಲಘುನೇ ಆಗಿತ್ತು ಅಂತಂದ್ರೆ ರಂಗೋಲಿ ಹಾಕಿನೇ ಸ್ನಾನಕ್ಕೆ ಹೋಗೋದು. ಆಮೇಲೆ ಸ್ನಾನ ಆದಮೇಲೆ ಲಕ್ಷ್ಮೀನಾರಾಯಣರ ಪೂಜೆ, ಗೆಜ್ಜೆ ವಸ್ತ್ರ ಏರ್ಸೋದು, ಹೂವು ಚೇಂಜ್ ಮಾಡೋದು, ಆರತಿ ಮತ್ತು ಹುಗ್ಗಿ ನೈವೇದ್ಯ ಇವೆಲ್ಲ ಆದಮೇಲೆ ತುಳಸಿಗೆ ನೀರು ಹಾಕಿ ಅರಿಶಿನ ಕುಂಕುಮ ಏರಿಸಿ ತುಳಸಿ ಪೂಜೆ, ಹೊಸ್ತಿಲ್ ಪೂಜೆ ಇಷ್ಟು ಮಾಡ್ಕೊಂಡು ಬಂದುಬಿಟ್ರೆ ಮುಗೀತು ನೋಡ್ರಿ ಇವತ್ತಿನ ಕೆಲಸ.
ಒಂದು ಪೀರಿಯಡ್ ಕಂಪ್ಲೀಟ್ ಆದಂಗೆ. ಅರ್ಲಿ ಮಾರ್ನಿಂಗ್ ಒಂದು ಫಸ್ಟ್ ಪೀರಿಯಡ್ ಅದು ಸಕ್ಸಸ್ಫುಲ್ ಆಯಿತು ಅಂದ್ರೆ ಫಸ್ಟ್ ಪೀರಿಯಡ್ ಯಾವಾಗಲೂ ಸಕ್ಸಸ್ ಆಗಬೇಕು. ಅಂದ್ರೆ ಹೋಲ್ ಡೇ ನಮ್ಮದು ಬ್ಯುಸಿ ಆಗಿರ್ತೀವಿ, ಸಕ್ಸಸ್ಫುಲ್ ಆಗಿರ್ತೀವಿ, ಹ್ಯಾಪಿ ಆಗಿರ್ತೀವಿ, ವಿತ್ ಪಾಸಿಟಿವ್ ವೈಬ್ಸ್ದೊಂದಿಗೆ ನಮ್ಮ ಕೆಲಸಗಳು ಇರ್ತಾವ್ರಿ. ಅದಕ್ಕೆ ಫಸ್ಟ್ ಪೀರಿಯಡ್ ಸಕ್ಸಸ್ ಆಗಿ ಮಾಡೋದು ಬಹಳ ಕಷ್ಟ ಇರ್ತದ್ರಿ, ಹೌದಿಲ್ರಿ? ಹಂಗೆ ರೀ ಫಸ್ಟ್ ಸ್ಟೆಪ್ ಯಾವಾಗಲೂ ಯಾವ್ದ ವೇದೊಳಗೆ ಹೋಗ್ರಿ ನೀವು, ಒಂದು ಸಬ್ಜೆಕ್ಟ್ ಅನ್ರಿ, ಒಂದು ಎಲ್ಲರೇ ಹೋಗುದು, ಏನಾದರೂ ಹೊಸದೊಂದು ಸ್ಟಾರ್ಟ್ ಮಾಡ್ಬೇಕಂದ್ರೆ ಬಹಳ ಡಿಫಿಕಲ್ಟ್ ಇರ್ತದ. ಆಮೇಲೆ ಫಸ್ಟ್ ಸ್ಟೆಪ್ ಎಷ್ಟು ಡಿಫಿಕಲ್ಟ್ ಆಗ್ತದೋ ಸೆಕೆಂಡ್ ಸ್ಟೆಪ್ ಅಷ್ಟು ಡಿಫಿಕಲ್ಟ್ ಇರಂಗಿಲ್ಲ. ಯಾಕಂದ್ರೆ ಅದು ನೆಕ್ಸ್ಟ್ ಎರಡನೇ ಸ್ಟೆಪ್ಪು ಹೆಂಗೆ ಏರಬೇಕು ಅನ್ನೋದು ನಮಗೆ ಗೊತ್ತಾಗ್ಬಿಟ್ಟಿರ್ತದ. ಒಂದನೇ ಸ್ಟೆಪ್ಪಿಗೆ ಎಲ್ಲ ಕಷ್ಟಗಳು ಮುಗಿದು ಹೋಗ್ಬಿಟ್ಟಿರ್ತಾವ ನೋಡ್ರಿ. ಹಂಗೇನೇ ರೀ, ಎಲ್ಲ ಅದೇ ಟೈಪ್ ಇರ್ತದ ನೋಡ್ರಿ. ನೀವು ಜಸ್ಟ್ ಥಿಂಕ್ ಮಾಡಿ ನೋಡ್ರಿ, ನಿಮಗೂ ಅನಿಸ್ತದ ಹೌದಲ್ಲ ಖರೆ ಅದ ಅಂಥೇಳಿ. ಅದಕ್ಕೆ ಇದು ಫಸ್ಟ್ ಸ್ಟೆಪ್, ನಾವು ಹೆಣ್ಮಕ್ಳಿಡು ಇಡುವಂಥ ಫಸ್ಟ್ ಸ್ಟೆಪ್ ಅರ್ಲಿ ಮಾರ್ನಿಂಗ್ ಎದ್ದು ಥಳಿ ರಂಗೋಲಿ, ತುಳಸಿ ಮುಂದೆ ದೀಪ, ಇವೆಲ್ಲ ಏನವಲ್ಲ, ಇದು ನಮಗಷ್ಟೇ ಫಸ್ಟ್ ಸ್ಟೆಪ್ ಅಲ್ರಿ, ನಮ್ಮ ಮನೆಯೊಳಗ ಎಲ್ರಿಗೂ ಫಸ್ಟ್ ಸ್ಟೆಪ್. ನಾವು ಏನು ಕಷ್ಟಪಡ್ತೀವೋ ನಮಗೆ ಹೆಂಗೆ ಸಕ್ಸಸ್ಸೋ ಅದರ ಜೊತೆ ಜೊತೆಗೆ ಅವ್ರಿಗೂ ಸಕ್ಸಸ್ ಇರ್ತದ ಅನ್ನೋದು ನನ್ನ ಒಪಿನಿಯನ್ನು. ನಿಮ್ಮ ಒಪಿನಿಯನ್ ಏನದ ಅನ್ನೋದು ಕಮೆಂಟ್ ಮೂಲಕ ತಿಳಿಸೇ ತಿಳಿಸ್ತೀರಿ. ನೋಡ್ರಿ ಚಂದಪ್ಪ, ಮೊನ್ನೆ ಎಲ್ಲ ಬೆಳಕೊಳಗೆ ರಂಗೋಲಿ ಹಾಕಿದಂಗಿತ್ರಿ. ಯಾಕಂದ್ರೆ ಅಷ್ಟು ಬೆಳದಿಂಗಳು ಬೆಳಕು ಚೆಲ್ಲಿದಂಗಿತ್ತು. ಅಂದ್ರೆ 4 ಗಂಟೆಗೂ ಟೈಮು ಈಗ 6 ಆಗ್ಯದೇನೋ ಅನಿಸ್ತಿತ್ತು. ಆದ್ರೆ ಸೂರ್ಯನ ಬೆಳಕೇ ಬ್ಯಾರೆ, ಚಂದ್ರನ ಬೆಳಕೇ ಬ್ಯಾರೆ. ಚಂದ್ರನ ಬೆಳಕು ಹಾಲು ಚೆಲ್ಲಿದಂಗಿತ್ರಿ, ಅದು ಚಂದ ಅನಿಸ್ತಿತ್ತು ನೋಡ್ರಿ. ನೀವು ಒಂದು 3-4 ವಿಡಿಯೋಸ್ ಹಿಂದಿನ ವಿಡಿಯೋಸ್ ನೋಡ್ರಿ, ಅದೊಂಥರ ರಂಗೋಲಿ ಬಹಳ ಚಂದ ಬಂದದ. ಈಗ ಇಡ್ಲಿ ಒಲಿ ಮೇಲೆ ಲಕ್ಷ್ಮೀನಾರಾಯಣರ ನೈವೇದ್ಯ, ವಿಷ್ಣುವಿನ ನೈವೇದ್ಯಕ್ಕೆ ಹುಗ್ಗಿ ಇಡ್ಲಿಕತ್ತೀನಿ ರೀ. ಇವತ್ತು ಬರೀ ಹುಗ್ಗಿ ಮಾಡ್ತೀನಿ, ಸ್ವಲ್ಪ ಹುಗ್ಗಿ ರೀ, ಭಾಳ ಇಲ್ಲ. ಇಡ್ಲಿ ಒಲಿ ಅಂತೂ ಹೊತ್ತೆ ಹಾಕ್ಕೊಂಡೋಗ್ಯದ, ರಂಗೋಲಿನೂ ಆಗ್ಯದ. ಇನ್ನು ಇವತ್ತೊಂದು ಸ್ಪೆಷಲ್ ಏನು ಅಂತ ಕೇಳ್ತೀರಿ. ನಾನು ಒಂದು 4-5 ದಿವಸದ ಹಿಂದಿನಿಂದ ಕೆನೆ ತೆಗೆದಿಟ್ಟಿದ್ದೀರಿ. ಆ ಕೆನೆ ಏನದಲ್ಲ ಇವತ್ತು ಬೆಣ್ಣೆ ಮಾಡ್ತೀನಿ. ನಿಮಗೆ ಮೊನ್ನೆನೇ ಹೇಳಿದ್ದೆ ನಾನು, ಮುದ್ಗಾನ್ನದ ಜೊತೆಗೆ ತುಪ್ಪ ಹಾಕಿ ನೈವೇದ್ಯ ಮಾಡೇ ಮಾಡ್ತೀವಿ. ಆದ್ರೆ ಬೆಣ್ಣೆ ಹಾಕಿ ನೈವೇದ್ಯ ಮಾಡಿದ್ದು ಏನದಲ್ರಿ, ಅದು ಅಂತೂ ಬಹಳ ಒಳ್ಳೆಯದು. ಅದಕ್ಕೆ ಇವತ್ತು ಬೆಣ್ಣೆ ತೆಗಿಬೇಕು ಅಂಥೇಳಿ ಅದನ್ನು ವಿಚಾರ ಮಾಡೀನಿ ನೋಡ್ರಿ. ಇವತ್ತಿನ ಪೂಜಾ ಮತ್ತು ಬೆಣ್ಣೆ ತೆಗಿಯೋದು ಅಂತಂದ್ರೆ ಮಿಕ್ಸಿ ಒಳಗೆ ತೆಗಿತೀರಿ ಒಬ್ಬೊಬ್ರು. ನಾನು ಕಟದೇ ತೆಗಿಬೇಕು ಅಂತ ವಿಚಾರ ಮಾಡೀನ್ರಿ. ಅಂದ್ರೆ ಅದನ್ನು ಕೂಡ 5 ನಿಮಿಷ ಆಗ್ತದ್ರಿ, ಭಾಳ ಟೈಮ್ ತಗೊಳಂಗಿಲ್ಲ. ನಮ್ಮ ಮನೆ ಒಳಗೆ ಈ ಧನುರ್ಮಾಸ್ನ್ಯಾಗ ಅಷ್ಟ ಬೆಣ್ಣೆ ತೆಗಿಯೋದು. ನಾನು ಬೆಣ್ಣಿನೇ ತಗೊಳ್ಳೋದು ಜಾಸ್ತಿ ರೀ. ನಮ್ಮಲ್ಲಿ ಬರ್ತಾರೆ, ನಿಮ್ಗೆ ತೋರಿಸಿನಿ ಆಲ್ರೆಡಿ ವಿಡಿಯೋದೊಳಗೆ, ಅವ್ರದ್ದು ಕೂಡ ಪರಿಚಯ ಆಗ್ಯದ ನಿಮಗೆ. ಹಾಗೇನೆ ನಮ್ಮ ಮನೆಯೊಳಗೆ ಯಾಕೆ ತೆಗಿಯಂಗಿಲ್ಲ, ನಮಗೆಲ್ಲ ಕೆನಿ ಬಹಳ ಇಷ್ಟ ರೀ. ಅದು ಫ್ಯಾಟ್ ಅಂತ ನಮಗೆ ಗೊತ್ತದ, ಆದ್ರೆ ನಮಗೆ ಭಾಳ ಸೇರ್ತದ್ರಿ. ಹೀಗಾಗಿ ಕೆನಿ ಜಾಸ್ತಿ ತಿಂತೀವಿ. ಈ ಸಾರಿ ಏನಾಗ್ಯದ, 4-5 ದಿವಸ ಆತು ಕೆನಿ ತೆಗೆದಿಟ್ಟು ಬೆಣ್ಣೆ ತೆಗಿಲಿಕತ್ತೀನಿ. ಆಲ್ಮೋಸ್ಟ್ ಈ ಧನುರ್ಮಾಸದೊಳಗೆಲ್ಲ ಹಂಗೆ ನೋಡ್ರಿ, ಕೆನಿ ತೆಗೆದಿಟ್ಟು ಬೆಣ್ಣೆ ತೆಗಿತೀನಿ. ಅದು ನೈವೇದ್ಯಕ್ಕೆ ಆಗ್ತದಂತ ಹೇಳಿ ತೆಗೆದಿಡ್ತೀನಿ. ಧನುರ್ಮಾಸದೊಳಗೆ ಬೆಣ್ಣೆ ಜೊತೆ ಬೆಣ್ಣೆ ಭಕ್ರಿ ಅಂತೂ, ಕಟಿ ಭಕ್ರಿ ಬೆಣ್ಣೆ ಇದ್ರಂತೂ ಬಹಳ ರುಚಿ. ಹುಗ್ಗಿ ಬೆಣ್ಣೆ ನೈವೇದ್ಯನೂ ಬಹಳ ಶ್ರೇಷ್ಠವಾದ್ರಿ. ನೋಡ್ರಿ, ಇದು ಒಂದು ಬೌಲ್ಲೇ ನಾನು ಒಂದಿಷ್ಟು ತುಂಬಿತ್ರಿ ಅದು ನಿನ್ನೆ, ಹಾಗಾಗಿ ಅದಿಷ್ಟು ಹಾಕ್ಕೊಂಡು 5 ನಿಮಿಷನಾಗ ಬೆಣ್ಣೆ ಬರ್ತದೆ ನೋಡ್ರಿ ನೀವು. ಮತ್ತು ಮನೆಯೊಳಗೆ ಬೆಣ್ಣೆ ಮಾಡೋದು ಬಹಳ ಚಲೋ ರೀ. ಮತ್ತು ಇದು ಹಾಲು ಮಾತ್ರ ನಾವು ಆಕಳ ಹಾಲನ್ನು ತೊಗೊಂಡಿರ್ತೀವಿ, ಎಮ್ಮೆ ಹಾಲು ತೊಗೊಂಡಿರ್ತೀವಿ. ಆದ್ರೆ ಇದು ಕೆನಿ ತೆಗೆದಿಟ್ಟದ್ದು ಏನದಲ್ಲ, ಎಮ್ಮೆ ಹಾಲಿಂದೆ ಗಟ್ಟಿ ಹಾಲು ಕೊಡ್ತಾರ್ರಿ ಅವರು. ಬಹಳಷ್ಟು ವರ್ಷಗಳಿಂದ ಕೊಡ್ತಾರೆ ನಮಗೇನಿಲ್ಲ ಅಂದರೂ ಒಂದು 10 ವರ್ಷರೇ ಆಯ್ತ್ರಿ ಅವಾಗಿಂದ ಕೊಡ್ತಾರ. ಬಹಳ ವಿಶ್ವಾಸಿಕ ಇದ್ದಾರ, ಅವ್ರ ಕಡೆನೇ ತೊಗೊಂಡಿರ್ತೀವಿ. ಒಂದೇ ಸಮ ಕೊಡ್ತಾರೆ ನೋಡ್ರಿ. ಇಲ್ಲಿವರೆಗೂ ಒಂದು ದಿವಸ ನೀರು ಕೊಡೋದು, ಒಂದು ದಿವಸ ಗಟ್ಟಿ ಹಾಲು ಕೊಡೋದು ಇಲ್ಲಿವರೆಗೂ ಮಾಡಿಲ್ಲ ಅವರು. ಗಟ್ಟಿ ಹಾಲು ತೊಗೊಂಡು ಬಂದೇ ಕೊಡ್ತಾರೆ. ಮತ್ತು ಹೆಂಗೆ ಲೀಟ್ರು ಅಂತ ಕೇಳ್ತೀರೇನ್ರಿ? 60 ರುಪೀಸ್, 60 ರೂಪಾಯಿಗೆ ಲೀಟರು ಮೊದಲಿಂದೇ ಕೊಡ್ತಾರೆ. ಆದರೆ ಈಗ ಯಾರು ಹೊಸದಾಗಿ ಅವ್ರ ಕಡೆ ಚಾಲು ಮಾಡ್ತಾರ ಅವ್ರಿಗೇನದ 70, 80 ಹಂಗೆ ಕೊಡ್ಲಿಕತ್ತಾರ್ರಿ. ಇದೇನದ ಒಂದು 5 ನಿಮಿಷ ಅಷ್ಟೇ ಕಟ್ಟಿಯೋದು ನೋಡ್ರಿ. 5 ನಿಮಿಷ ಕಟ್ಟೋದು ಬೆಣ್ಣೆ ಮಸ್ತ್ ಬೆಣ್ಣೆ ಬಂದ ಬಿಡ್ತದ್ರಿ. ಈ ಕಟಿಯೋ ಹೊತ್ನ್ಯಾಗ ಏನು ನೀರು ಹಾಕಂಗಿಲ್ಲ. ನಮ್ಮ ಸ್ಕೂಲ್ನಾಗ ನಮ್ಮ ಮೇಡಮ್ ಒಬ್ರು ಇದ್ದಾರೆ, ವೈಶಾಲಿ ಮೇಡಮ್ ಅಂತ ಹೇಳಿ, ಅವರು ಯಾವಾಗಲೂ ತೆಗಿತಾರ್ರಿ. ನನಗೆ ಅದೇ ಹೇಳ್ತಾರೆ ಅವರು, ಕೆನಿ ಯಾಕೆ ತಿಂತೀರಿ ಮೇಡಮ, ಕೆನಿ ತೆಗೆದಿಡ್ರಿ ಬೆಣ್ಣೆ ಮಾಡ್ರಿ ಅಂತ ಹೇಳಿ. ಅದಕ್ಕೆ ಇವತ್ತು ಫಸ್ಟ್ ಅವರಿಗೆ ಕಾಲ್ ಮಾಡಿದ್ದೆ, ನೋಡ್ರಿ ಬೆಣ್ಣೆ ತೆಗಿಲಿಕತ್ತೀನಿ, ನೀರು ಹಾಕ್ಲಾರ್ದೆ ಹಿಂಗೆ ತೆಗಿಯೋದು ಇಲ್ರಿ ಅಂತ ಹೇಳಿ ಅವರಿಗೆ ಫಸ್ಟ್ ಕಾಲ್ ಮಾಡಿ ಕೇಳಿ ನಾನು ತೆಗಿಲಿಕತ್ತೀನಿ ರೀ. ನಾನು ಹೆಚ್ಚಾಗಿ ಕಟಿಯೋದಕ್ಕಿಂತ ಮಿಕ್ಸಿಯಲ್ಲೇ ಹಾಕಿರ್ತಿದ್ದೆ. ಈಗಾಗಲೇ ಒಂದು ಸಾರಿ ನಾನು ತೋರ್ಸಿನಿ. ಮತ್ತು ಕಟ್ಕೋತ ಕುಡೋದು ಭಾಳ ಹೊತ್ತಾಗ್ತದೇನೋ ಅಂತ ವಿಚಾರ ಮಾಡಿದ್ದೆ. ಮಿಕ್ಸಿ ಒಳಗೆ ಹಾಕೋಕ್ಕಿಂತ ಕಟಿಯೋದೇ ಭಾಳ ಒಳ್ಳೆಯದು ಅಂತ ಅನ್ನಿಸ್ತು. ಅವ್ರು ಯಾವಾಗಲೂ ಸ್ಕೂಲ್ನಾಗ ಹೇಳೇ ಹೇಳ್ತಿರ್ತಾರೆ ನಮ್ಗೆ, ನಾನು ಕಟಿತೀನಿ ರೀ, 5 ನಿಮಿಷ ಅಷ್ಟೇ ಕಟಿತೀನಿ ಅಂಥೇಳಿ. ಅವ್ರು ಹೇಳ್ದಂಗೆ ನಾನು ಕೂಡ ಮಾಡಿದೆ. ಸೂಪರಾದ ಬೆಣ್ಣೆ ಬಂತು. ಈ ವಿಡಿಯೋ ಮೂಲಕ ಅವರಿಗೂ ಕೂಡ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡ್ರಿ, ಒಂದು ಸಣ್ಣ ಬೌಲ್ ಅಷ್ಟೇ ತುಂಬಿತ್ತು, ಅದರಷ್ಟೇ ಬೆಣ್ಣೆ ಬಂದದ. ನೋಡಿದ್ರಲ್ಲ, ಬೆಣ್ಣೆ ಆಯಿತು, ಇನ್ನು ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ. ಇವತ್ತು ಕೂಡ ನಮ್ಮ ಮನೆಯೊಳಗೆ ಸಿಂಪಲ್ ಆದ ಅಡಿಗೆ ರೀ. ಅಂದ್ರೆ ನಿಮಗೆ ಗೊತ್ತೇ ಆಗಿಬಿಟ್ಟಿರ್ತದ, ಸಿಂಪಲ್ ಆದ ಅಡಿಗೆ ಅಂತ ಅಂದ ತಕ್ಷಣನೇ ಭಕ್ರಿ ಮಾಡ್ತಾರೆ ಇವರು ಅಂಥೇಳಿ. ಮೊನ್ನೆ ಒಬ್ಬರು ಇದೊಂದು ಪ್ರಶ್ನೆ ಕೇಳಿದ್ರಿ ನನಗೆ, ನಿಮ್ಮ ವಿಡಿಯೋಸ್ ಯಾವಾಗಲೂ ನೋಡ್ತೀನಿ, ಆದರೆ ಒಂದೊಂದು ನನಗೆ ಅರ್ಥ ಆಗಂಗಿಲ್ಲ ನಿಮ್ಮ ಭಾಷೆಗಳು, ಭಕ್ರಿ ಅಂದರೆ ಏನು ಅಂಥೇಳಿ ಕೇಳಿದ್ರಿ. ಭಕ್ರಿ ಅಂತಂದ್ರೆ ರೊಟ್ಟಿ, ರೊಟ್ಟಿಗೆ ನಾವು ಭಕ್ರಿ ಅಂಥೇಳಿ ಕರಿತೀವಿ ನೋಡ್ರಿ. ಅವರಿಗೆ ಕೂಡ ಆವಾಗ ಆನ್ಸರ್ ಮಾಡಿದ್ದೆ, ಆದರೂ ಈಗ ನೆನಪಾಯಿತು, ಹೀಗಾಗಿ ಹೇಳಿದೆ ನೋಡ್ರಿ. ಬೆಣ್ಣೆ ಚಲೋ ಬಂದದಲ್ರಿ. ಯಾವಾಗಲೂ ಬೆಣ್ಣೆ ಮಾರ್ನಿಂಗ್ ಟೈಮ್ನಾಗೆ ತೆಗಿಬೇಕ್ರಿ, ಯಾಕಂದ್ರೆ ಲಕ್ಷ್ಮೀದೇವಿ ರೀ ಆಕಿ. ಬೆಣ್ಣೆ ಅಂದ್ರೆ ಲಕ್ಷ್ಮೀದೇವಿ. ಎಷ್ಟು ಚಂದ ಬೆಣ್ಣೆ ಬರ್ತದೋ ಅಷ್ಟು ಮನೆ ಏಳಿಗೆ ಅಂತ ಹೇಳಿ ಹೇಳ್ತಾರೆ. ನಾವು ಈ ಧನುರ್ಮಾಸದೊಳಗೆ ಅಷ್ಟ ಬೆಣ್ಣೆ ತೆಗಿತೀನಿ ಯಾವಾಗಲೂ, ಗೊತ್ತದ. ಆದರೂ ಕೂಡ ಇನ್ಮೇಲೆ ಏನದ, ಕೆನಿ ಯಾವಾಗಲೂ ತೆಗೆದಿಟ್ಟು ಬೆಣ್ಣೆ ತೆಗಿಬೇಕು ಅಂಥೇಳಿ ಅನ್ಕೊಂಡೇನ್ರಿ. ಎಷ್ಟು ಸಕ್ಸಸ್ ಆಗ್ತದೋ ಗೊತ್ತಿಲ್ಲ. ಈಗೇನದ ಭಕ್ರಿ ತಯಾರಿ, ಇದು ಬರ್ಷನ್ ಮೇಲೆ ಭಕ್ರಿ ಮಾಡ್ತೀನಿ ರೀ. ನಾನು ಇಡ್ಲಿ ಒಲಿ ಮೇಲೆ ಹುಗ್ಗಿ ನೈವೇದ್ಯ ಅಷ್ಟ ನೋಡಿದ್ರಿ, ಅದನ್ನು ಕೂಡ ಈಗ ಅಲ್ಲಿ ಅಷ್ಟು ಮುಗೀತು, ಹುಗ್ಗಿ ಎಲ್ಲ ಆಯಿತು ಅಂತಂದ್ರೆ ಈ ಕಡೆಗೆ ಭಕ್ರಿ ತವ್ವಿ ಎರಡರಿ ಮೆಂತೆ ಸೂಡೊಂದು ಫಿಕ್ಸ್ ಇರ್ತದೆ ನಮ್ಮ ಮನೆ ಒಳಗೆ. ಮೆಂತೆ ಯಾಕೆ ತೊಗೊಂಬರ್ತೀವಿ ಅಂದ್ರೆ ಒಂದು ಬಾಡಿಸ್ಗುಳಿಕ್ಕೂ ಆಗ್ತದ್ರೆ, ಬಾಡಿಸ್ಕೊಳ್ಳೋದಂದ್ರೆ ಮ್ಯಾಲೆ ತಿನ್ನೋದು, ಒಂದು ಭಕ್ರಿ ಜೋಡಿ ಅನ್ರಿ, ಅನ್ನದ ಜೋಡಿ ಅನ್ರಿ, ಅದಕ್ಕೆ ನಾವು ಜಾಸ್ತಿ ಮೆಂತೆ ತರೋದ್ರಿ. ಈಗ ನೋಡ್ರಿ ಹುರುಳಿ ಹುರ್ಕೊಳಿಕತ್ತೀನಿ, ಒಂದು ಸೈಡ್ ಹುರುಳಿ ಹುರ್ಕೋತೀನಿ, ಇನ್ನೊಂದು ಸೈಡ ತೊಗರಿ ಬ್ಯಾಳಿ ಕುದಿಲಿಕ್ಕೆ ಇಡ್ಲಿಕತ್ತೀನಿ ರೀ. ಯಾಕೋ ಹೆಸರು ಬೇಳೆ ಇಟ್ಟಿಲ್ಲ ಅಂತ ಅಂತೀರಿ, ನಿಮ್ಮ ಮನಸ್ಸಿನ ಮಾತು ನನಗೆ ಕೇಳಿಸ್ತದ ನೋಡ್ರಿ. ತೊಗರಿ ಬೇಳೆ ಒಂದು ಅರ್ಧ ಕೆ ಜಿಯಷ್ಟು ತೊಗರಿ ಬೇಳೆ ಹಂಗೆ ಕೂತು ಬಿಟ್ಟಾವ್ರಿ. ಅವನ್ನ ತೊಗೊಂಡು ಬಂದಾಗಿಂದ ಯೂಸ ಮಾಡಿಲ್ಲ, ಬರೀ ಹೆಸರು ಬೇಳೆನೇ ಜಾಸ್ತಿ ಯೂಸ್ ಮಾಡ್ಲಿಕತ್ತೀನಿ. ಅದಕ್ಕೆ ಇವತ್ತು ತೊಗರಿ ಬೇಳೆ ಹಾಕಿ ಮೆಂತೆ ಪಲ್ಯ ಮಾಡೋಣ ಅಂತ ತಿಳ್ಕೊಂಡು ತೊಗರಿಬೇಳೆ ಕುದಿಲಿಕ್ಕೆ ಇಡ್ಲಿಕತ್ತೀನಿ ರೀ. ಈಗ ಭಕ್ರಿಗೆ ಹೆಸರು ಹಾಕ್ಕೊಂಡು ಭಕ್ರಿ ಮಾಡ್ತೀನಿ. ಮತ್ತು ಹುರುಳಿ ಏನದಲ್ಲ ಹುರಿದು ಇಟ್ಕೊಂಡಿನಿ, ಅವನಿಷ್ಟು ಮಿಕ್ಸಿಗೆ ಹಾಕ್ಕೊಂಡು ಹುರುಳಿ ಸಂಗಟಿ, ಯಾಕಂದ್ರೆ ಈ ನೆಗಡಿ ಹೋಗುವವರೆಗೂ ಹುರುಳಿ ಸಂಗಟಿ ಇದ್ದದ್ದೇ. ಆದ್ರೆ ನೆಗಡಿ ಹೋದ್ಮೇಲೆನೂ ಇರ್ತದ್ರಿ ನಮ್ಮ ಮನೆಯೊಳಗೆ. ವಾರದೊಳಗೆ ಒಂದು 2-3 ಸಾರಿ ಹುರುಳಿ ಸಂಗಟಿ ಮತ್ತು ರಾಗಿ ಗಂಜಿ. ಈಗ ಥಂಡಿ ದಿವಸ ಅದ ಅಂತ ತಿಳ್ಕೊಂಡು ರಾಗಿ ಗಂಜಿ ನಮ್ಮ ಮನೆಯೊಳಗೆ ಇಳಿಲಿಕತ್ತಿಲ್ರಿ. ಅದಕ್ಕೆ ಈ ಹುರುಳಿ ಸಂಗಟಿಗೆ ಎಲುಬೊಳಗಿದ್ದದ್ದು ಜ್ವರ ಅನ್ರಿ, ನೆಗಡಿ, ಕೆಮ್ಮು, ಕಫ ಎಲ್ಲ ಹೋಗ್ತದ ನೋಡ್ರಿ. ಆದ್ರೆ ಇದ್ರ ಒಳಗೆ ಏನದ, ಒಣ ಶುಂಠಿ ರೀ, ಒಂದು 2 ಏಲಕ್ಕಿ, ಒಂಚೂರು ಒಣ ಶುಂಠಿ, ಸ್ವಲ್ಪ ಬೆಲ್ಲ ಹಾಕಿ ಕುದಿಸ್ಬಿಡೋದ್ರಿ. ಈಗ ಭಕ್ರಿ ಮಾಡಿ ತೆಗಿಯೋಣ್ರಿ. ನಮ್ಮ ಬಿಜಾಪುರ ಜೋಳ ಅಂತೂ ನಿಮಗೆಲ್ಲ ಗೊತ್ತೇ ಅದ, ಮಸ್ತ್ ಉಬ್ಬಿದ ಭಕ್ರಿನೇ ತಯಾರಾಗಿಬಿಡ್ತಾವ. ಭಕ್ರಿ ನೋಡಿದ್ರೆ ಅದಕ್ಕೇನು ಬೇಕು ಅಂತ ಅನ್ಸಂಗಿಲ್ಲ, ಪಲ್ಯ ಇರ್ದಿದ್ರು ನಡೀತದ. ಬರೇ ನಾವು ಒಂದು ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡು ಹಿಂಡಿ ಹಾಕ್ಕೊಂಡು ತಿಂದು ಬಿಟ್ರೆ ಎಂಥ ಮಸ್ತ್ ರೀ, ಹಿತ ರೀ, ಹೊಟ್ಟಿಗೂ ಹಿತ ಮತ್ತು ನಾಲ್ಗಿಗೂ ರುಚಿ. ಹೊರಗಿಂದ ಏನರ ತಿನ್ನಬೇಕು ಅಂತ ಅನ್ಸಂಗ ಇಲ್ಲ ನೋಡ್ರಿ. ಖರೇನೆ ನೋಡ್ರಿ, ಭಕ್ರಿ ಊಟದ ಮುಂದೆ ಮತ್ತೆ ಯಾವುದೂ ಇಲ್ಲ ನೋಡ್ರಿ. ಅದಕ್ಕೆ ನಾ ಎಲ್ಲರಿಗೂ ಹೇಳೋದು ಏನಂದ್ರೆ, ಮೊದ್ಲು ಯಂಗ್ಸ್ಟರ್ಸಿಗೆ ಭಕ್ರಿ ಕಲೀರಿ, ಆರೋಗ್ಯದಿಂದ ಇರ್ರಿ. ನೀವು ಇದಕ್ಕೆ ಏನರ ಪಲ್ಯ ಮಾಡಿದ್ರು ನಡೀತದ, ಬಿಟ್ಟರು ನಡೀತದ. ಸೌತೆಕಾಯೋ ಗಜ್ಜರೋ ಕೋಸಂಬರಿ ಮಾಡಿದ್ರೆ ಸಾಕು, ಬೀಟ್ರೂಟದ್ದು ಮೆಂತೆ ಪಲ್ಯದ್ದು ಇಷ್ಟು ಬರೇ ಕೋಸಂಬರಿ ಮಾಡಿ ತಿಂದರೂ ಕೂಡ ಎಂಥ ರುಚಿ ಇರ್ತದ್ರಿ, ಮತ್ತು ಆರೋಗ್ಯಕ್ಕೂ ಒಳ್ಳೇದಿದು. ಅದಕ್ಕೆ ಒಂದು ರಾಗಿ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಆಗಲಿ, ಒಟ್ಟು ರೊಟ್ಟಿ ಮಾಡಲಿಕ್ಕೆ ಕಲೀರಿ. ಭಾಳ ಸರಳದ, ಅದರೊಳಗೆ ಏನೂ ಇಲ್ಲ. ಹೆಸರು ಹಾಕ್ಕೋಬೇಕ್ರಿ ಅಷ್ಟೇ. ನೀರು ಕುದಿಯೋ ನೀರಿನ್ಯಾಗ ಕಲಿಸಿ ಹೆಸರು ಹಾಕ್ಕೊಂಡು ಭಕ್ರಿ ಮಾಡಿದ್ರೆ ಬಂದೇ ಬರ್ತದ್ರಿ. ಸಾವಕಾಶ ಮಾಡ್ಕೋತ ಕಲೀರಿ. ಎಷ್ಟು ಮಂದಿ ಯಂಗ್ಸ್ಟರ್ಸ್ ನಂದು ವಿಡಿಯೋ ನೋಡ್ತಿರೋ ಗೊತ್ತಿಲ್ಲ, ಆದ್ರೆ ತಾಯಂದ್ರು ಕೂಡ ಅವರಿಗೆ ಕಲಿಸ್ರಿ. ಈಗೆಲ್ಲ ಅಭ್ಯಾಸ ಮಾಡ್ತಾರ ಮಕ್ಕಳು ಅಂತ ತಿಳ್ಕೊಂಡು ಬರೇ ನಾವು ಓದಿಗೂ ಹೆಚ್ಚು ಮಹತ್ವ ಬೇಕು, ಅದ್ರ ಜೊತೆ ಜೊತೆಗೆ ಇದನ್ನೂ ಕೂಡ ಬೇಕ್ರಿ, ಎರಡೂ ಇರಬೇಕು. ಅದಕ್ಕೆ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು, ಮಕ್ಕಳಿಗೂ ಕೂಡ ಎಲ್ಲನೂ ಕಲಿಸ್ರಿ, ಓದಿನ ಜೊತೆಗೆ ಇದನ್ನೂ ಕೂಡ ಇರಬೇಕು. ಮನೆಯ ಮೊದಲ ಪಾಠಶಾಲೆ ಅಂತ ಹೇಳಿ ತಾಯಿ ತಾನೇ ಮೊದಲ ಗುರು. ನಾವು ಗುರುಗಳಾಗಿ ಹೇಳುವುದು ನಮ್ಮ ಮನೆಯಲ್ಲಿರುವ ಪದ್ಧತಿ ಮತ್ತು ಒಂದು ಅಡುಗೆ ವಿಷಯವನ್ನು ತಗೊಂಡಾಗ ಆರೋಗ್ಯಕರವಾದ ಅಡುಗೆ ಮಾಡೋದು, ಒಂದು ದೇವರ ವಿಷಯದಲ್ಲಿ ಎಲ್ಲವೂ ಗೊತ್ತಿರೋದು, ಅದ್ರ ಜೊತೆ ಜೊತೆಗೆ ಅಭ್ಯಾಸ, ಮಕ್ಕಳು ಯಾವ ಥರ ನಮ್ಮ ಮಕ್ಕಳು ಅಭ್ಯಾಸ ಮಾಡ್ಲಿಕತ್ತಾರೋ ಏನು ಮಾಡ್ಲಿಕತ್ತಾರ ಅನ್ನೋದು ಲಕ್ಷ್ಯ ವಹಿಸೋದು ನೋಡ್ರಿ. ತಾಯಿ ಆದವರ ಕರ್ತವ್ಯ ಒಂದು ಎರಡು ಅಲ್ಲ, ಮಕ್ಕಳ ಸಲುವಾಗಿ ಇಷ್ಟೆಲ್ಲ ಮಾಡುವುದಲ್ಲದೆ ಮನೆಯೂ ಕೂಡ ನಡೆಸ್ಕೊಂಡು ಹೋಗೋದು, ಇದೆಲ್ಲ ನಿಮಗೆ ಗೊತ್ತಿದ್ದದ್ದೇ. ಆದರೂ ಕೂಡ ನೆನಪಾದಾಗ ಒಂದೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಬಕ್ರಿ ಎಂಥ ಸೂಪರಾಗಿ ಆಗ್ಯಾವ. ಇನ್ನೂ ಒಂದು ಸಾಯಂಕಾಲದ ಸಮಯಕ್ಕೆ ನಮ್ಗೊಂದೊಂದು ಸರಿ ಏನು ಮಾಡಬೇಕು ಅಂತ ಗೊತ್ತಿರಂಗಿಲ್ಲ, ಜೋಳದ ಹಿಟ್ಟಿರ್ತದೆ, ಬಕ್ರಿ ಮಾಡಲಿಕ್ಕೆ ಮನಸ್ಸಿರಂಗಿಲ್ಲ. ಆವಾಗ ಜೋಳದ ಮುದ್ದೆ ಮಾಡಿ ನೋಡ್ರಿ. ಜೋಳದ ಹಿಟ್ಟಿನ ಮುದ್ದೆ ಎಷ್ಟು ರುಚಿ ಆಗ್ತದೆ ಅಂದರೆ, ಅದರೊಳಗೂ ಕೂಡ ತಿಳಿ ಸಾರು ಅಥವಾ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಶೇಂಗಾ ಹಿಂಡಿನೋ ಉಪ್ಪಿನಕಾಯಿ ಹಾಕ್ಕೊಂಡು ತಿಂದ್ಬಿಟ್ರೆ ಭಾಳ ಟೇಸ್ಟ್ ಆಗ್ತದ್ರಿ. ಜೋಳದ ಹಿಟ್ಟಿನ ಮುದ್ದೆ ನಮಗೆಲ್ಲ ಆಲ್ಮೋಸ್ಟ್ ಗೊತ್ತಿರೋದು ರಾಗಿ ಮುದ್ದಿನೇ ಭಾಳ ಜನರಿಗೆ ಗುರ್ತದ ರೀ. ಆದ್ರೆ ಜೋಳದ ಹಿಟ್ಟಿನ ಮುದ್ದೆ ಭಾಳ ಮಂದಿಗೆ ಗುರ್ತಿಲ್ಲ. ಜೋಳದ ಹಿಟ್ಟಿನ ಮುದ್ದಿನೂ ಭಾಳ ಟೇಸ್ಟ್ ಆಗ್ತದ್ರಿ. ನೋಡ್ರಿ, ಈಗ ಭಕ್ರಿ ಆದ ತಕ್ಷಣನೇ ನಾನು ಒಂದು ಎರಡು ಸೂಡು ಮೆಂತೆ ಪಲ್ಯ ಅಂತ ಹೇಳಿದ್ದೆ ನಿಮಗೆ. ಮೆಂತೆ ಸೂಡು ಆರಿಸಿ ತೊಳೆದು ಹೆಚ್ಚಿ ಇಟ್ಕೊಂಡೀನಿ. ಇನ್ನು ಅದನ್ನು ಒಗ್ಗರಣೆ ಹಾಕಿಬಿಡ್ತೀನಿ. ಅದರೊಳಗೆ ಹೆಸರುಬೇಳೆ ತವಿ ಹಾಕಿದ್ರೂ ಟೇಸ್ಟ್ ಆಗ್ತದೆ, ತೊಗರಿಬೇಳೆ ತವಿ ಹಾಕಿದ್ರೂ ಟೇಸ್ಟ್ ಆಗ್ತದೆ, ಯಾವುದು ಓಕೆ ರೀ. ಅದರೊಳಗೆ ನಾನು ಹಸಿಮೆಣಸಿನ್ಕಾಯಿ ಹಾಕೀನಿ, ನೀವು ಬೇಕಂದ್ರೆ ಒಣ ಮೆಣಸಿನ್ಕಾಯಿನೂ ಹಾಕ್ಬೋದು.
ಈಗ ನೋಡ್ರಿ, ಒಂದು ಸೈಡ ಹುರುಳಿ ಹಿಟ್ಟು ಏನು ಮಾಡ್ಕೊಂಡು ಇಟ್ಟಿನಲ್ರಿ, ಹುರುಳಿ ಹುರಿದು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿನಿ. ಅದನ್ನು ಒಂದು ಡಬ್ಬಿ ಒಳಗೆ ಇಟ್ಟರು ನಡೀತದ್ರಿ. ಅದೇನು ಯಾವಾಗ ಬೇಕಾದಾಗ ಮಾಡ್ಬೋದು, ಇವಾಗಿಂದ ಇವಾಗ ಬಿಸಿ ಬಿಸಿದು ಮಾಡ್ಬೇಕಂತ ಏನಿಲ್ಲ. ಮಾಡಿ ಇಟ್ಕೊಂಡಿದ್ದು ನೀವು ನೋಡಿರಿ. ಈಗೇನದ ಒಂದು ಸೈಡ ಹುರುಳಿ ಪೌಡ್ರ್ ಮಾಡಿಟ್ಟಿಲ್ಲ, ಒಂದು 4 ಸ್ಪೂನು ಹುರುಳಿ ಹಿಟ್ಟು ಹಾಕೀನಿ. ಅದರೊಳಗೆ ಸ್ವಲ್ಪ ಬೆಲ್ಲ, ನೀರು ಹಾಕಿ ಕುದಿಲಿಕ್ಕಿಟ್ಟೆ. ಇನ್ನೊಂದು ಸೈಡ ಒಗ್ಗರಣೆ ಮಾಡ್ಲಿಕತ್ತೀನಿ ರೀ. 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಅರ್ಶಿನ ಪುಡಿ, ಇಂಗು, ಕರಿಬೇವು, ಹಸಿಮೆಣಸಿನ್ಕಾಯಿ. ಒಮ್ಮೊಮ್ಮೆ ಹಸಿಮೆಣಸಿನ್ಕಾಯಿನ ಕೈಲೇನೆ ಮುರಿದು ಹಾಕೋದ್ರಿ. ಟೈಮ್ ಇಲ್ಲ ಅಂದಾಗ ಟೈಮ್ ಮ್ಯಾನೇಜ್ ಮಾಡಬೇಕಲ್ಲ, ಅದಕ್ಕೆ ಈಳಿಗೆ ಆಯ್ತು, ಚಾಕುದ್ಲೆ ಆಯಿತು, ಆಟ ಆಡ್ಕೋತ ಕೂಡಂಗಿಲ್ರಿ. ಕೈಲೇನೆ ಮುರಿದು ಹಾಕಿಬಿಟ್ಟೆ. ಮತ್ತು ಜೋಳದ ಹಿಟ್ಟು ಭಕ್ರಿ ಮಾಡಿ ಉಳ್ದದ್ದು ಜೋಳದ ಹಿಟ್ಟು ಇದರೊಳಗೆ ಹಾಕಿಬಿಡ್ತೀನಿ. ಒಂದು 2-3 ಮುಷ್ಟಿಯಷ್ಟು ಜೋಳದ ಹಿಟ್ಟು ಹಾಕಿದೆ. ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಅದರೊಳಗೆ ಕುದಿಸಿ ಇಟ್ಟುಕೊಂಡ ತವಿನ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಮತ್ತು ಸ್ವಲ್ಪ ನೀರು, ನಮಗೆ ಎಷ್ಟು ಬೇಕೋ ಅಳ್ಳಕ್ಕೆ, ಒಬ್ಬೊಬ್ಬರಿಗೆ ಬಹಳ ನೀರಷ್ಟು ಬೇಕಾಗ್ತದೆ, ಒಬ್ಬೊಬ್ರಿಗೆ ಗಟ್ಟಿ ಬೇಕಾಗ್ತದೆ, ನಮಗೆ ಯಾವ ಟೈಪ್ ಬೇಕೋ ಅಷ್ಟು ನೀರನ್ನು ಹಾಕಿ ಒಂದು 2 ಕುದಿ ಕುದಿಲಿಕ್ಕಿಡೋದ್ರಿ. ಆವಾಗ 2 ಕುದಿ ಕುದ್ದ ಮೇಲೆ ಅದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಈಗ ನೋಡ್ರಿ, ಶುಂಠಿ ಪೌಡ್ರ್ ಹಾಕ್ಲಿತ್ತೀನಿ ರೀ. ನಾವು ಹುರುಳಿ ಸಂಗಟಿಗೆ ಶುಂಠಿ ಪೌಡ್ರ್ ಕುದಿಸಿ ಹಾಕಿದೆ. ನೋಡ್ರಿ, ಮಸ್ತ್ ಮೆಂತೆ ಭಾಜಿ ರೆಡಿ ಆಯಿತು. ನೀವು ಮೆಂತೆ ಮುದ್ದೆ ಪಲ್ಯ ಅನ್ರಿ, ಮೆಂತೆ ಭಾಜಿ ಅನ್ರಿ, ಏನಂತೀರೋ ಅನ್ರಿ. ಇನ್ನು ಸರ್ವ್ ಮಾಡಿ ಟೇಸ್ಟ್ ನೋಡೇ ಬಿಡಾಕೆಂತ್ರಿ. ಮತ್ತು ಬೆಣ್ಣಿನೂ ತಯಾರಾಗ್ಯದ್ರಿ. ಬೆಣ್ಣೆ ನೋಡ್ರಿ, ಬಿಸಿ ಭಕ್ರಿಗೂ ನಡೀತದ. ಭಾಳ ಮಂದಿ ಕಟಿ ಭಕ್ರಿ ತಿಂತಿರ್ತಾರೆ, ಬಿಸಿ ಭಕ್ರಿಗೂ ಭಾಳ ಟೇಸ್ಟ್ ಹತ್ತದ್ರಿ. ತಿಂದ ನೋಡ್ರಿ ನೀವು. ಇಂಥ ಬಿಸಿ ಬಿಸಿ ಮೆಂತೆ ತವಿ ಒಳಗೆ ನೀವೇನದ ಅದ್ರೊಳಗೂ ಒಂಚೂರು ಬೆಣ್ಣೆ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತದೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.